ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವೀಕ್ಷಕರಿಗೆ ನಮಸ್ಕಾರ. ಯುಗಾದಿ ಹಬ್ಬದ ವಿಶೇಷವೇನು, ಅದರ ಆಚರಣೆ ಏನು, ಅದರ ಮಹತ್ವವೇನು ಅನ್ನೋದ್ರ ಬಗ್ಗೆ ಒಂದೆರಡು ವಿಷಯಗಳನ್ನು ತಿಳಿದುಕೊಳ್ಳೋಣ. ಯುಗಾದಿಯ ದಿವಸ ಅಂತಂದರೆ ಹೊಸ ವರ್ಷ, ಹೊಸ ಹರ್ಷ, ಸಂಭ್ರಮ, ಇದೆಲ್ಲವೂ ಕೂಡ ನಮಗೆ ಪರಿಚಿತವಾಗಿರುವಂಥದ್ದೇನೆ. ಪ್ರತಿಯೊಬ್ಬ ಹಿಂದುವಿನ, ಭಾರತೀಯನ ಮನೆಯಲ್ಲೂ ಕೂಡ ಈ ಹಬ್ಬ ಇಡೀ ದೇಶದಲ್ಲಿ ಆಚರಣೆಯಾಗುವಂಥದ್ದು. ಅವತ್ತಿನ ದಿವಸ ಮನೆಗೆ ತೋರಣವನ್ನು ಕಟ್ಟುವಂಥದ್ದು, ಇದಂತೂ ಎಲ್ಲ ಹಬ್ಬಗಳಲ್ಲೂ ಇರುವಂಥದ್ದು. ಇದಲ್ಲದೇ ಅಭ್ಯಂಗ ಅವತ್ತಿನ ವಿಶೇಷ ಅನ್ನುವಂಥ ಒಂದು ಲೆಕ್ಕ ಇದೆ. ಆಮೇಲೆ ಹೊಸ ಬಟ್ಟೆಯನ್ನು ಉಡುವಂಥದ್ದು ಮತ್ತು ಬೇವು ಬೆಲ್ಲಗಳನ್ನು ಸ್ವೀಕರಿಸುವಂಥದ್ದು, ಇದಿಷ್ಟೂ ಅದರ ಪ್ರಧಾನ ಲಕ್ಷಣಗಳಾಗಿ ಕಾಣಿಸುತ್ತೆ. ಹಾಗಾದರೆ ಈ ಆಚರಣೆಗಳ ಹಿಂದೆ ಏನಾದ್ರೂ ತತ್ವ ಉಂಟೆ, ವಿಶೇಷ ಉಂಟೆ ಅನ್ನೋದನ್ನು ಗಮನಿಸುವಂಥದ್ದು ಮುಖ್ಯವಾಗುತ್ತೆ. ಹೊಸ ವರ್ಷದ ಆಚರಣೆಯನ್ನು ಮಾಡುವಂಥದ್ದನ್ನು ಎಲ್ಲ ಕಡೆ ನೋಡ್ತೀವಿ. ನ್ಯೂ ಇಯರ್ಸ್ ಡೇ ಅಂತ ಮಾಡೋದಿಲ್ವೇ? ಅವತ್ತಂತೂ ಬೇಕಾಷ್ಟು ಜನ ತಿಂದು ಕುಡಿದು ಕುಣಿದು ಕುಪ್ಪಳಿಸಿ ಎಲ್ಲ ಮಾಡ್ತಾರೆ, ಮಜಾ ಮಾಡ್ತಾರೆ. ಹಾಗಿದ್ರೆ ಅದಕ್ಕೂ ನಮ್ಮ ನವವರ್ಷ ಆರಂಭ ಅಂತ ಹೇಳಿ ನಾವು ಮಾಡುವಂತಹ ಯುಗಾದಿ ಹಬ್ಬದ ಆಚರಣೆಗೂ ಏನು ಭೇದ, ಏನು ವ್ಯತ್ಯಾಸ? ಒಂದರ್ಥದಲ್ಲಿ ಅದನ್ನಂತೂ ಜನವರಿ ಫಸ್ಟ್ ಅಂತ ವರ್ಷದ ಕರೆಕ್ಟಾದ ಆರಂಭ, ಜನವರಿ ಫಸ್ಟ್ ಅಂದರೆ ನ್ಯೂ ಇಯರ್ ಸ್ಟಾರ್ಟ್ ಆಗುತ್ತೆ ಅನ್ನುವಂಥ ಒಂದು ಲೆಕ್ಕ. ಮತ್ತು ಅದನ್ನು ಒಂಥರ ಮೋಜಿಗೋಸ್ಕರವಾಗಿಯೇ, ಸುಖಕ್ಕೋಸ್ಕರವಾಗಿಯೇ ಮೀಸಲಿಡುವಂಥ ಒಂದು ದಿವಸವಾಗಿದೆ. And it is so secular. ಹಾಗಿರಬೇಕಾದ್ರೆ ನಮ್ಮ ದೇಶದ ಹಬ್ಬಗಳಿಗೇನೆ ಒಂದು ವರ್ಷ ಪೂರ್ತಿ ಹಬ್ಬಗಳು ಬರ್ತಾನೆ ಇರುತ್ತೆ. ಎರಡನೇದು ಪ್ರತಿಯೊಂದಕ್ಕೂ ಒಂದು ಏನೋ ಒಂದು ರಿಲಿಜಿಯಸ್ ಸಿಗ್ನಿಫಿಕೆನ್ಸು ಮತ್ತು ಅದಕ್ಕೆ ಹೀಗೆ ಮಾಡಬೇಕು, ಈ ಥರದ ಕ್ರಮ ಇರಬೇಕು ಅಂತ ಹೇಳಿ ಏನೇನೋ ವಿಶೇಷವಾಗಿ ಅದನ್ನು ಒಂದು ತುಂಬ ಧಾರ್ಮಿಕವಾದ ಆಚರಣೆ ಅಂತ ಮಾಡಿಬಿಟ್ಟು ಏನೋ ಕಟ್ಟುಪಾಡುಗಳು ಹೀಗೆಲ್ಲ ಮಾಡಾಕ್ಬಿಡ್ತಾರೆ.
ಅವರೇ ವಾಸಿ. ಪಾಶ್ಚಾತ್ಯರನ್ನೇ ನ್ಯೂ ಇಯರ್ಸ್ ಡೇ ಅಂತಂದ್ರೆ ಬರೀ ಎಂಜಾಯ್ ಮಾಡ್ಕೊಂಡಿರ್ತಾರೆ, ದಿನವೆಲ್ಲ ರಾತ್ರಿ ಎಲ್ಲ ಮಾಡ್ಕೊಂಡಿರ್ತಾರಲ್ವಾ. ಅದಕ್ಕಿಂತ ನಮ್ಮದು ಒಂದು ರೀತಿಲಿ ಕಳಪೆ ಅಂತ ಅನ್ಸೋದಿಲ್ವಾ, ಅಷ್ಟು ಸಂಭ್ರಮ ಇಲ್ಲ ಇಲ್ಲ ಅನ್ನೋ ಹಾಗೆ ಅನ್ನುವಂಥದ್ದು ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೆ ಸರಿಯಾದ ಉತ್ತರ ಏನು ಅನ್ನೋದನ್ನ ಕಂಡುಕೊಳ್ಬೇಕು. ಏನು ಹೊಸ ವರ್ಷ ಅಂತ ಹೇಳಿದ್ರೆ ಆ ಮಾತಿಗೆ ಅರ್ಥ ಇದೆಯಾ ಅಂತಾನೆ ಒಂದು ನಾವು ಪ್ರಶ್ನೆ ಕೇಳ್ಬೋದು. ಯಾಕೆ ಯಾಕೆ ಅಂತ ಕೇಳಿದ್ರೆ, ಇವಾಗ ಗಡಿಯಾರ ಇದೆಯಪ್ಪ, ಗಡಿಯಾರದಲ್ಲಿ ಮುಳ್ಳು ಸುತ್ತತ್ತೆ, ತ್ರೀ ಹಂಡ್ರೆಡ್ ಅಂಡ್ ಸಿಕ್ಸ್ಟಿ degrees ಅದು ಸುತ್ತಿದ್ರೆ ಅದಕ್ಕೆ ಒಂದು ಸುತ್ತು ಸುತ್ತು ಅಂತಂದ್ಬಿಟ್ಟು ನಾವು ಲೆಕ್ಕ ಇಟ್ಕೊಳ್ತೀವಿ. ನಾವು ಗಡಿಯಾರದಲ್ಲಿ ಇಲ್ಲಿ ಹನ್ನೆರಡು ಗಂಟೆ ಅಂತ ಇಟ್ಕೊಂಡ್ಬಿಟ್ಟು ಅಲ್ಲಿದ್ದು ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇಟ್ಕೊಂಡ್ಬಿಟ್ಟು ಅಲ್ಲಿಗೆ ಒಂದು ಫುಲ್ ಸುತ್ತು ಸುತ್ತಿದ್ರೆ ಅಲ್ಲಿಗೆ ಒಂದು ಸರ್ಕಲ್ ಮುಗೀತು, ಒಂದು ಸೈಕಲ್ ಮುಗೀತು ಅಂತ ಅನ್ಕೊಳ್ತೀವಿ. ಕಾಲ ಅನ್ನೋದು ಚಕ್ರಾಕಾರ. ನೀವು ಯಾವುದನ್ನ ಬೇಕಾದ್ರೂ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿ ಇಟ್ಕೋಬಹುದು. ಇದನ್ನೇ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿ ಇಟ್ಕೋಬೇಕು ಅನ್ನೋದಕ್ಕೆ ಏನು ಲೆಕ್ಕ? ನಾವು ಸಾಮಾನ್ಯವಾಗಿ ನಮ್ಮ ಯುಗಾದಿ ಬರುವಂಥದ್ದು ಮಾರ್ಚ್ ತಿಂಗಳಲ್ಲಿ ಅಥವಾ ಏಪ್ರಿಲ್ ತಿಂಗಳಲ್ಲಿ ಈ ಈ ಕಾಲದಲ್ಲಿ ಬರುವಂಥದ್ದು. ಇದೇ ವರ್ಷದ ಆರಂಭ ಅನ್ನೋದಕ್ಕೆ ಏನು ಲೆಕ್ಕ, ಇದಕ್ಕೇನಾದ್ರು ಒಂದು ಬೇಸಿಸ್ ಇದೆಯಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ನೋಡಿ, ಇವಾಗ ಜನವರಿ ಫಸ್ಟ್ ಅನ್ನೋದಕ್ಕೆ ನಮ್ಮ ಕ್ಯಾಲೆಂಡರ್ ಶುರುವಾಗೋದು ಡಿಸೆಂಬರ್ ಮುಗಿಯುತ್ತೆ, ಜನವರಿ ಶುರುವಾಗುತ್ತೆ. ಅದ್ರಲ್ಲಿ ಗೊತ್ತಾಗುತ್ತಲ್ವ ಇಯರ್ ಬಿಗಿನಿಂಗ್ ಅಂತಂದ್ಬಿಟ್ಟು. ನಮ್ದು ಏನೋ ಒಂಥರ ಮಾರ್ಚ್ ಏಪ್ರಿಲ್ ಮಧ್ಯದಲ್ಲಿ ಬಂದ್ಬಿಡುವಂಥದ್ದು. ಸಾಧಾರಣವಾಗಿ ಮಾರ್ಚಲ್ಲಿ ಹೆಚ್ಚಾಗಿ ಬರುತ್ತೆ. ಅದನ್ನೇ ಫಸ್ಟ್ ಮಂತ್ ಅಂತ ಯಾಕೆ ಇಟ್ಕೋಬೇಕು? ಹಾಂ, ಸ್ವಲ್ಪ ನಾವು ಕ್ಯಾಲೆಂಡರ್ನ ಕಥೆಯನ್ನು ನೋಡಿದ್ರೇ ನಮ್ಗೆ ಗೊತ್ತಾಗೋಗ್ಬಿಡುತ್ತೆ ಏನಿದಿಲ್ಲಿ ಅಂತಂದ್ಬಿಟ್ಟು ಅಂತ. ಏನು ಅಂತ ಹೇಳಿದ್ರೆ, ನಾವು ಯಾರಾದ್ರೂ ಒಂದು ಲೆಕ್ಕಾಚಾರ ಮಾಡಿದ್ರೆ ಎಲ್ಲನೂ ಈಕ್ವಲ್ ಆಗಿ ಮಾಡ್ಕೊಂಬಂದ್ರೆ ಕೊನೆಯಲ್ಲಿ ಒಂದಿಷ್ಟು ಉಳಿದ್ರೆ ಅದನ್ನ ಕೊನೆ ದಿಕ್ಕು ಅಷ್ಟೇನೆ ಅಂತ ಇಟ್ಕೊಂಡ್ಬಿಡು ಅಂತ ಮಾಡ್ತೀವಿ. ಹಾಗೆ ಇದರಲ್ಲೂ ಮಾಡಿರೋದು. ಇಂಗ್ಲೀಷ್ ಕ್ಯಾಲೆಂಡರ್ನೇ ನೋಡಿದ್ರೆ ನೀವು ಸಡನ್ನಾಗಿ ಎರಡನೇ ತಿಂಗಳಿಗೆ ನಾವು ಕೊಸರನ್ನ ಇಟ್ಕೊಳ್ಳೋದಿಲ್ಲ, ಅಥವಾ ಎಷ್ಟು ಮಿಕ್ತೋ ಅದನ್ನ ಇಟ್ಕೊಳ್ಳೋದಿಲ್ಲ. ಇವಾಗ ಜನವರಿ ಫಸ್ಟ್ ಮಂತ್ ಆದರೆ ಫೆಬ್ರವರಿ ಸೆಕೆಂಡ್ ಮಂತ್ ಆಯಿತು. ಸೆಕೆಂಡ್ ಮಂತಿಗೆ ಯಾರಾದ್ರೂ twenty eight days or twenty nine days leap year ಬಂದಾಗ ಅಂತಂದ್ಬಿಟ್ಟು ಅಲ್ಲಿ ಇಟ್ಕೊಳ್ತಾರ ಬ್ಯಾಲೆನ್ಸ್ನ. ಎಲ್ಲದಕ್ಕೂ ಮೂವತ್ತು ಮೂವತ್ತೊಂದು ಎಲ್ಲ ಹಾಕೊಂಡ್ ಬಂದ್ಮೇಲೆ ಕೊನೇ ಮಂತ್ಗೆ ಅದು ಕರೆಕ್ಟಾಗಿ ಮೂವತ್ತು ಬರಲ್ಲ, ಮೂವತ್ತೊಂದು ಬರಲ್ಲ, ಇಪ್ಪತ್ತೆಂಟೋ ಇಪ್ಪತ್ತೊಂಬತ್ತೋ ಬರುತ್ತೆ. ಅದನ್ನ ಕೊನೆ ತಿಂಗಳಿಗೆ ಇಟ್ಕೊಳ್ಳೋಣ ಅಂತ ಇಟ್ಕೊಳ್ಳೋದು. ಓಹ್, ಅಲ್ಲಿಗೆ ಲೆಕ್ಕ ಏನಾಯ್ತು ಅಂತಂದ್ರೆ ಅವರ ಪ್ರಕಾರವೂ ಕೂಡ ಮಾರ್ಚ್ ಅನ್ನೋದೇ ಮೊದಲನೇ ತಿಂಗಳಾಯ್ತು. ಮೊದಲನೇ ತಿಂಗಳಾದ್ರೇನೆ ಅವಾಗ ಫೆಬ್ರವರಿ ಕೊನೆಯ ತಿಂಗಳಾಯ್ತು. ಆ ಕೊನೆಯ ತಿಂಗಳಲ್ಲಿ ಆ ಬ್ಯಾಲೆನ್ಸ್ ಇಟ್ಕೊಳ್ಳುವಂಥದ್ದು ಇಪ್ಪತ್ತೆಂಟೋ ಇಪ್ಪತ್ತೊಂಬತ್ತೋ ಹೆಂಗೆ ಬರುತ್ತೋ ಹಂಗೆ ಅಂತ ಇಟ್ಕೊಳ್ಳೋದು. ಇದಕ್ಕೆ ಪ್ರೂಫ್ ನಂಬರ್ ಟೂನು ಇದೆ. ಇದು ಒಂದು ಪ್ರೂಫ್ ಆಯ್ತಲ್ಲ, ಎರಡನೇ ಪ್ರೂಫ್ ಒಂದಿದೆ. ಏನಂತ ಹೇಳಿದ್ರೆ, ಈ ತಿಂಗಳ ಹೆಸರುಗಳು ನೋಡಿ, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಅಂತ ಹೇಳ್ತೀವಲ್ಲ, ಏನದು ಆ ಅಂಬರ್ ಅಂಬರ್ ಅಂತ ಬಿಟ್ಟು ಈ ನಾಲ್ಕು ತಿಂಗಳ ಹೆಸರುಗಳಲ್ಲಿ ಬರುತ್ತೆ. ಏನದು? ಇದು ಎಲ್ಲ ಸಂಸ್ಕೃತನೇ. ಯಾಕೆ? ಸಪ್ತ ಅಂದ್ರೆ ಏಳು, ಅಷ್ಟ ಅಂದ್ರೆ ಎಂಟು, ನವ ಅಂದ್ರೆ ಒಂಬತ್ತು, ದಶ ಅಂದ್ರೆ ಹತ್ತು. ಅರೆ, ನೀವು ಹೇಳ್ತಿರೋ ಲೆಕ್ಕ ಸರಿ ಹೋಗ್ತಾ ಇಲ್ಲ. ಏಳು ಎಂಟು ಒಂಬತ್ತು ಹತ್ತು ಹೇಳಿದ್ರಿ ನೀವು, ಆದರೆ ಕ್ಯಾಲೆಂಡರ್ನಲ್ಲಿ ಅದು ಸೆಪ್ಟೆಂಬರ್ ಒಂಬತ್ತನೇ ತಿಂಗಳು, ಹತ್ತನೇ ತಿಂಗಳು, ಹನ್ನೊಂದನೇ ತಿಂಗಳು, ಹನ್ನೆರಡನೇ ತಿಂಗಳು ಹಿಂಗೆ ತಾನೇ ಬರುವಂಥದ್ದು. ನೀವು ಹೇಳಿದ ಲೆಕ್ಕ ಎಲ್ಲ ಹೋಯ್ತು. ಹಾ, ಅದೇನೆ ಮಾರ್ಚ್ ಅನ್ನೋದನ್ನೇ ಫಸ್ಟ್ ಮಂತ್ ಅಂತ ಇಟ್ಕೊಂಡ್ರೆ ಕರೆಕ್ಟಾಗಿ ಏಳನೇ ತಿಂಗಳೇ ಸಪ್ತ, ಅಂಬರದಲ್ಲಿ ಸಪ್ತಮ ಭಾಗವಾಗಿ ಬರುವಂಥದ್ದು. ಹಾಗೆಯೇ ಅಷ್ಟ ಎಂಟನೇದು, ಎಂಟನೇ ತಿಂಗಳು, ಒಂಬತ್ತನೇ ತಿಂಗಳು, ದಶ ಡಿಸೆಂಬರ್ ಬರುವಂಥದ್ದು ಕ್ಲಿಯರಾಗಿ ಗೊತ್ತಾಗುತ್ತೆ. ನವ ನವ ಲಿಂಗ್ವಿಸ್ಟಿಕಲಿ ಆಲ್ಸೋ ಏಳು ಎಂಟು ಒಂಬತ್ತು ಹತ್ತನೇ ತಿಂಗಳುಗಳೇನೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ಗಳು. ಆದ್ರಿಂದ ಮಾರ್ಚ್ ಅನ್ನೋದನ್ನೇ ಮೊದಲ ಮಾಸ ಅಂತ ಇಟ್ಕೊಂಡ್ರೇನೆ, ಅಂದ್ರೆ ನಮ್ಮ ಕ್ಯಾಲೆಂಡರ್, ನಮ್ಮ ಪಂಚಾಂಗದ ಲೆಕ್ಕವೇ ಬಂತು. ನಮ್ಮ ಯುಗಾದಿಯ ಸಮಯ ಏನಿದೆಯೋ ಅವಾಗಲೇ ಆರಂಭ ಅಂತ ಇಟ್ಕೊಂಡ್ರೇನೆ ನಮಗೆ ಫೆಬ್ರವರಿಗೆ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ಅಂತ ಮಾಡ್ಕೊಂಡಿರೋದಕ್ಕೆ ಒಂದು ಆಧಾರ ಸಿಕ್ಕಂತಾಯ್ತು. Number one. Number two, linguistically, etymologically ನಾವು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ಗಳನ್ನ ಏಳು ಎಂಟು ಒಂಬತ್ತು ಹತ್ತನೇ ತಿಂಗಳು ಅಂತ ಹೇಳೋದಕ್ಕೂ ಅವಾಗಲೇ ಕರೆಕ್ಟಾಗಿ ಸಾಧ್ಯವಾಗುವಂಥದ್ದು. ಹೀಗೆ ವರ್ಷದ ಆರಂಭ ಅನ್ನೋದನ್ನ ಯಾವತ್ತು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಇಟ್ಕೋಬಹುದು ಅನ್ನೋ ಥರ ಲೆಕ್ಕವಲ್ಲ. ಅವರಲ್ಲಿ ಜನವರಿ ಅದೇನೋ ಜೇನಸ್ ಫೇಸ್ಡ್ ಅಂತ ಈ ಕಡೆ ಆ ಕಡೆಗೆ ಅಂತೆಲ್ಲ ಇಟ್ಕೊಂಡಿದ್ರು ಅವರೆಲ್ಲ ಆಗಿರೋದೇನು, ಮೊದಲ ಒಂದು ಜೂಲಿಯಸ್ ಸೀಸರ್ ಬಂದ, ಏ ನನ್ನ ಹೆಸರು ಒಂದು ತಿಂಗಳಿರ್ಬೇಕು ಅಂತಂದ, ಜುಲೈ ಆಯ್ತು. ಆಮೇಲೆ ಆಗಸ್ಟಸ್ ಬಂದ, ನನ್ನ ಹೆಸರಲ್ಲಿ ಒಂದಿರ್ಬೇಕು ಅಂತ ಆಗಸ್ಟ್ ಅಂತ ಆಯ್ತು. ಹೀಗೆ ಮಧ್ಯಕಾಲದಲ್ಲಿ ಹಿಸ್ಟಾರಿಕಲಿ ಯಾರ್ಯಾರೋ ಬಂದಂತಹವರು ಮಾಡಿದಂತಹ ಅವರ ದಬ್ಬಾಳಿಕೆ, ಅವರ ಡಿಮ್ಯಾಂಡ್ಗಳಿಗೆ ಅನುಗುಣವಾಗಿ ಅವರ ಕ್ಯಾಲೆಂಡರ್ ನಿರ್ಮಿತವಾಗಿರುವಂತಹದ್ದು. ನಮ್ಮ ದೇಶದ ಕ್ಯಾಲೆಂಡರ್ ಹಾಗಲ್ಲ. ನಮ್ಮ ದೇಶದ ಪಂಚಾಂಗ, ಸಂವತ್ಸರ ಇದೆಲ್ಲ ನಿರ್ಮಾಣವಾಗಿರುವಂತಹದ್ದು ನೇಚರಿನ ಕೆಲವು ಪ್ರಿನ್ಸಿಪಲ್ಗಳ ಮೇಲೆ ಅನ್ನೋದನ್ನ ನಾವು ಧಾರಾಳವಾಗಿ ಹೇಳ್ಬೋದು. ಹೇಗೆ ಹೇಳ್ತೀನಿ ಕೇಳಿ. ಆ ಎಲ್ಲರೂ ಕೇಳೇ ಇರ್ತೀರಾ, ದಿನಯಾಮಿನ್ಯೌ ಸಾಯಂ ಪ್ರಾತಃ ಶಿಶಿರ ವಸಂತೌ ಪುನರಾಯಾತಃ ಕಾಲಃ ಕ್ರೀಡತಿ ಗಚ್ಚತ್ಯಾಯುಹು ಅಂತ ಇದನ್ನ ಈ ಥರದನ್ನೆಲ್ಲ ನೀವು ಕೇಳಿದ್ದೀರಾ. ಶಿಶಿರ ಮತ್ತು ವಸಂತಗಳು ಬರ್ತಾ ಇರತ್ತೆ ಅಂತ ಹೇಳುವಂತಹದ್ದು. ಅದರಲ್ಲಿ ಒಂದು ಲೆಕ್ಕ ಇದೆ. ಶಿಶಿರ ಅನ್ನುವಂಥದ್ದು ಋತುಗಳಲ್ಲಿ ಕೊನೆಯದು, ವಸಂತ ಅನ್ನೋದು ಮೊದಲನೇದು. ಈ ಶಿಶಿರ ಋತುವಿಲಿ ಏನಾಗುತ್ತೆ, ವಸಂತ ಋತುವಿಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಶಿಶಿರ ಅನ್ನೋ ಹೆಸರನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ. ಸಂಸ್ಕೃತದಲ್ಲಿ ಶ್ರೀ ಅಂತ ಧಾತು ಇದೆ. ವಿಶರಣ ಅಂತಂದ್ರೆ ಎಲ್ಲ ಉದುರು ಹೋಗ್ಬಿಡುವಂತಹದ್ದು. ಈ ಶರೀರ ಕೂಡ ಯಾವತ್ತೋ ಒಂದ್ಸ ಹೋಗ್ಬಿಡುತ್ತೆ ಅನ್ನೋಕ್ಕೋಸ್ಕರನೇ ಶರೀರ ಅನ್ನೋ ಪದಾನು ಕೂಡ ಅದೇ ಧಾತುವಿನಿಂದಲೇ ಬಂದಿರುವಂತಹದ್ದು. ಆ ಶಿಶಿರದಲ್ಲಿ ಶೀರ್ಣ ಜೀರ್ಣವಾದ ಎಲೆಗಳನ್ನೆಲ್ಲ ಮರಗಳು ಉದುರಿಸ್ಬಿಡುತ್ತೆ.
ವಸಂತ ಋತುವಿನಲ್ಲಿ ಎಲ್ಲಾನು ಕೂಡ ಹೊಸ ಹೊಸದಾಗಿ ಬರುವಂತಹದ್ದು. ಪ್ರಕೃತಿಯಲ್ಲೇನೆ ಆ ಪುಷ್ಪಗಳು ಮತ್ತು ಆ ತಳಿರುಗಳು, ಪಲ್ಲವಗಳು ಇವುಗಳೆಲ್ಲ ಹೊಸ ಹೊಸದಾಗಿ ಬಂದಿರುವಂತಹ ಕಾಲವನ್ನ ನೇಚರೇ ಅನೌನ್ಸ್ ಮಾಡ್ತಾ ಇದೆ, ಇದೋ ಹೊಸದಾದ ಒಂದು ಕಾಲ ಆರಂಭವಾಗ್ತಾ ಇದೆ ಅಂತಂದ್ಬಿಟ್ಟು. ಹಾಗೆ ನವೋ ನವವಾಗಿ ಪ್ರಕೃತಿಯೇ ತನ್ನ ಹೊಸತನವನ್ನ ತೋರ್ಪಡಿಸುವಂತಹ ಕಾಲವೇನೇ ಈ ವಸಂತ ಋತುವಿನ ಕಾಲವಾಗಿ, ಅದೇನೇ ನಮ್ಮ ಯುಗಾದಿಯ ಚೈತ್ರ ಮಾಸದ ಕಾಲ. ವಸಂತ ಋತುವಿನಲ್ಲಿ ಚೈತ್ರ, ವೈಶಾಖ ಅಂತ ಎರಡು ಹೆಸರುಂಟು ಅದಕ್ಕೆ. ಅದಕ್ಕೆ ಆ ಆ ಎರಡು ಮಾಸಗಳಿಗೇನೆ ಮಧು ಮಾಸ, ಮಾಧವ ಮಾಸ ಅಂತಲೂ ಹೆಸರುಂಟು. ಮಧು ಅವಾಗ ಸಂಗ್ರಹವಾಗೋದಿಕ್ಕೆ ಆರಂಭವಾಗುತ್ತೆ. ಆ ತಳಿರುಗಳನ್ನು ನೋಡಿದ್ರೆ ಸಾಕು, ಅದರಲ್ಲಿ ಆ ಎಣ್ಣೆ ಎಣ್ಣೆ ಆಗಿರುವಂತಹದ್ದು, ಆ ಗ್ಲಾಸಿ ಆಗಿರುವಂತಹದ್ದು, ಆಯಿಲಿ ಇದು ಮುಟ್ಟರು ಕೂಡ ಸ್ಟಿಕ್ಕಿ ಆಗಿರುವಂತಹದ್ದು, ಹಾಗೆ ಮಧು ಉಂಟಾಗುವಂತಹದ್ದು ಮತ್ತು ಅದೇನೇ ಪರಿಪಕ್ವವಾಗುವಂಥದ್ದು ಮಾಧವ. ಹೀಗೆ ಮಧು ಮಾಧವ ಮಾಸಗಳು ಇದೇನೇ ಚೈತ್ರ ಮತ್ತು ವೈಶಾಖ, ಇದೇನೇ ವಸಂತ ಋತು. ಒಂದೊಂದು ಋತುವಿನಲ್ಲೂ ಎರಡೆರಡು ಮಾಸಗಳು. ಹಾಗೆ ಈ ಚೈತ್ರ ವೈಶಾಖಗಳಿಂದ ಆಗಿರುವಂತಹ ವಸಂತಕ್ಕೇನೆ ಋತುಗಳ ರಾಜ ಅಂತ ಹೆಸರು. ಆರು ಋತುಗಳುಂಟು ಒಂದು ವರ್ಷದಲ್ಲಿ. ಅದರಲ್ಲಿ ಆ ಮೊಟ್ಟ ಮೊದಲನೆಯ ಋತು ಅಂತ ಅನಿಸ್ಕೊಳ್ಳುವಂತಹದ್ದನ್ನೇ ವಸಂತ. ತುಂಬಾ ತುಂಬಾ ಎಂಜಾಯಬಲ್ ಆಗಿರುವಂತಹದ್ದು. ಅದು ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಋತುಗಳ ರಾಜ ಅಂತ ಹೇಳುವಂತಹದ್ದು ಮತ್ತು ಅದಕ್ಕೂ ಕೂಡ ಶೃಂಗಾರ ರಸಕ್ಕೂ ಕೂಡ ತುಂಬಾ ಹತ್ತಿರದ ನಂಟು. ಆದ್ರಿಂದಲೇ ಕವಿಗಳು ವರ್ಣನೆ ಮಾಡಬೇಕಾದ್ರೆ ಆ ವಸಂತ ಋತುವಿನ ಕಾಲವರ್ಣ ವರ್ಣನೆ ಮಾಡುವಂತಹದ್ದು, ಅದು ಶೃಂಗಾರಕ್ಕೆ ತುಂಬಾ ಒಪ್ಪುವಂತಹದ್ದು ಅನ್ನುವಂತಹದ್ದು. ಇದಲ್ಲದೇನೆ ಬೇರೆ ಒಂದು ದೃಷ್ಟಿಯೂ ಇದೆ, ಅದನ್ನು ಮುಂದೆ ಹೇಳ್ತೀನಿ. ಈ ಯುಗಾದಿಯನ್ನ ಎರಡು ಕ್ರಮದಲ್ಲಿ ಮಾಡ್ಕೊಂಡ್ಬರೋದಿದೆ. ಒಂದು ಚಾಂದ್ರಮಾನ ಮತ್ತು ಇನ್ನೊಂದು ಸೌರಮಾನ ಅಂತ. ಈಗ ಋತುಗಳ ಲೆಕ್ಕ ಎಲ್ಲ ಹೇಳಿದ್ನಲ್ಲ, ಅದು ಚಾಂದ್ರಮಾನದ ಲೆಕ್ಕದಲ್ಲಿ ಬರುವಂತಹದ್ದು. ಇದಾಗಿ ಒಂದು ಸ್ವಲ್ಪ ದಿವಸಕ್ಕೇನೆ ನಮಗೆ ಸೌರಮಾನದ ಯುಗಾದಿ ಬರುತ್ತೆ. ಅದನ್ನೇ ಸಂಕ್ರಾಂತಿ ಅಂತ ಹೇಳುವಂತಹದ್ದು. ದ್ವಾದಶ ರಾಶಿಗಳಲ್ಲಿ ಸೂರ್ಯನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಅವನು ಚಲಿಸುವಂತಹದ್ದನ್ನೇ ಸಂಕ್ರಾಂತಿ ಅಥವಾ ಸಂಕ್ರಮಣ ಅಂತ ಹೇಳುವಂತಹದ್ದು. ಆವಾಗಲೇ ಉತ್ತರಾಯಣ ಕೂಡ ಆರಂಭವಾಗುವಂತಹದ್ದು. ಸೂರ್ಯನ ಗತಿ ಆವಾಗ ದಕ್ಷಿಣದ ಕೊನೆಗೆ ಇದ್ದಂತಹದ್ದು ಇನ್ನು ಉತ್ತರದತ್ತ ತಿರುಗುವಂತಹದ್ದು. ಹೀಗೆ ನೋಡಿದಾಗ ಇಲ್ಲಿ ನಾವು ನೇಚರಲ್ಲೇ ಆಗ್ತಾ ಇರುವಂತಹ ಏನೋ ಬದಲಾವಣೆಗಳನ್ನೇ ಗಮನಿಸಿಕೊಂಡು ಅದನ್ನೇ ಆಧರಿಸಿಕೊಂಡು, ಯಾವುದೋ ಇಂಡಿವಿಜುವಲ್ಸ್ ಅಲ್ಲ, ಯಾವುದೋ ವ್ಯಕ್ತಿ ಹೆಸರಲ್ಲ, ಅದನ್ನು ಹೀಗೆ ಮಾಡಿಕೊಂಡು ಈ ಹಬ್ಬಗಳನ್ನ ಆರಂಭ ಮಾಡಿರುವಂಥದ್ದಾಗಿದೆ. ಅಷ್ಟೇ ಅಲ್ಲ, ಇದರಲ್ಲಿ ಗಮನಿಸಬೇಕಾದ್ದೇನು ಅಂತ ಹೇಳಿದ್ರೆ, ನಾವು ಶಿಶಿರ ವಸಂತ ಅಂತ ಹೇಳಿದ್ವಲ್ಲ, ಅಲ್ಲೂ ಕೂಡ ಅಷ್ಟೇನೆ ಕಾಲ ಚಕ್ರ ಒಂದು ಫುಲ್ ಸರ್ಕಲ್ ಸುತ್ತತ್ತಿಲ್ಲ, ಆರು ಋತುಗಳು ಮುಗಿಯತ್ತಿಲ್ಲ. ಆ ಆರನೇ ಋತು ಶಿಶಿರ ಋತು ಇದೆಯಲ್ಲ, ಅದನ್ನೇ ನಾವು ಈ ಕಾಲ ಸರ್ಪನ ಬಾಲ ಅಂತ ಇಟ್ಕೊಂಡ್ರೆ ಆ ಬಾಲವೇ ವಸಂತ ಋತು, ಅಂದ್ರೆ ಆ ಸರ್ಪದ ಬಾಯಲ್ಲಿ ಇರೋ ಹಾಗೆ. ಕಾಲವನ್ನ ನಾವು ಚಕ್ರ ಅಂತ ಹೇಳಿದ್ರು ಆಕ್ಚುಲಿ ಸ್ಪೀಕಿಂಗ್ ಅದು ಸ್ಪೈರಲ್ಲು. ಸೊ ಹಿಂಗೆ ಒಂದು ಸುತ್ತ ಸುತ್ತತೆ, ಅಲ್ಲಿಂದ ಹೊಸ ಚಕ್ರ ಆರಂಭವಾಗುತ್ತೆ. ಮತ್ತೊಂದು ಈ ಮರಗಳಲ್ಲಿ ಆನ್ಯುಯಲ್ ರಿಂಗ್ಸ್ ನಾವು ನೋಡ್ತೀವಲ್ಲ, ಆ ರೀತಿ ಅಂದ್ರೆ ನೇಚರಲ್ಲೇ ಕ್ಲಿಯರ್ ಕಟ್ ರೆಕಾರ್ಡ್ಸ್ ಇರುತ್ತೆ ಅದರಲ್ಲಿ. ಹಾಗೆ ನೇಚರಿನ ರೆಕಾರ್ಡ್ಗಳನ್ನು ನೋಡ್ಕೊಂಡೇನೆ ನಮ್ಮ ಜೀವನವನ್ನ ಮಾಡಿಕೊಂಡಿರುವಂತಹ ಒಂದು ಕ್ರಮವನ್ನ ನಾವು ಇಲ್ಲಿ ನೋಡ್ತೇವೆ. ಚಾಂದ್ರಮಾನ ಯುಗಾದಿ ಆಗಲಿ ಸೌರಮಾನ ಯುಗಾದಿ ಆಗಲಿ ಈ ಎರಡು ಕೂಡ ಒಂದು ಒಂದು ರೀತಿಯಲ್ಲಿ ಸಂಧಿಕಾಲಗಳು ಅಂತಂದ್ಬಿಟ್ಟು. ಹೇಗೆ ಸಂಧಿಕಾಲ ಅಂತ ಹೇಳಿದ್ರೆ, ಈಗ ತಾನೇ ಹೇಳಿದೆ, ಶಿಶಿರ ಕಳೆಯಿತು ವಸಂತ ಆರಂಭವಾಯಿತು ಅನ್ನುವಂತಹದ್ದು ಒಂದು ಸಂಧಿಯ ಪಾಯಿಂಟ್. ಹಾಗೆಯೇ ಸೌರಮಾನ ಯುಗಾದಿ ತಗೊಂಡ್ರೆ ನಾವು ದಕ್ಷಿಣಾಯನ ಮುಗಿಯಿತು, ಸೌರಮಾನ ಆರಂಭವಾಯಿತು, ಆ ಉತ್ತರಾಯಣ ಆರಂಭವಾಯಿತು ಅಂತ ಹೇಳಬೇಕಾದ್ರೆ ಅಲ್ಲೊಂದು ಸಂಧಿಕಾಲ. ಈ ಚಾಂದ್ರಮಾನ ಯುಗಾದಿ ಮತ್ತು ಸೌರಮಾನ ಯುಗಾದಿ ಇದೆರಡಲ್ಲೂ ಕೂಡ ಅಲ್ಲಿ ಸಂಧಿಕಾಲವನ್ನು ನಾವು ಗಮನಿಸಬಹುದು. ಸಂಧಿ ಸ್ಥಾನಗಳು ಅವುಗಳು. ಯಾವುಗಳ ಸಂಧಿ ಅಂದ್ರೆ ಎರಡಿರ್ಬೇಕಲ್ಲ, ಯಾವುದರ ಸಂಧಿ ಅಂತ ಹೇಳಿದ್ರೆ ಈಗ ವಸಂತ ಋತು, ಆಮೇಲೆ ಗ್ರೀಷ್ಮ ಋತು, ವರ್ಷ ಋತು ಅನ್ನುವಂಥದ್ದು ಒಂದು ಯೂನಿಟ್ಟು. ಆಮೇಲೆ ಶರದ್ ಋತು, ಹೇಮಂತ ಋತು, ಶಿಶಿರ ಋತು ಅನ್ನೋದು ಒಂದು ಯೂನಿಟ್ಟು. ಒಂದರಲ್ಲಿ ಅಗ್ನಿತತ್ವ ಪ್ರಧಾನ, ಇನ್ನೊಂದರಲ್ಲಿ ಸೋಮತತ್ವ ಪ್ರಧಾನ ಅಂತ ಹೇಳುವಂತಹ ಒಂದು ಲೆಕ್ಕವಿದೆ. ಹಾಗಾಗಿ ಇವುಗಳು ಸೇರುವ ಸ್ಥಾನ ಈ ಅಗ್ನಿ ಮತ್ತು ಸೋಮ ಅನ್ನುವಂಥದ್ದೇನೆ ಶಿವ ಮತ್ತು ಶಕ್ತಿಗಳ ಒಂದು ಸಂಧಿಸ್ಥಾನ ಇದು. ಸೊ ಇದರಲ್ಲಿ ಈ ಶಿವ ಮತ್ತು ಶಕ್ತಿಗಳ ಸಂಧಿಸ್ಥಾನ. ಈ ಹಬ್ಬ ಅನ್ನೋ ಪದಾನೇ ಹೇಗೆ ಬಂದಿದೆ ಅಂತ ಗಮನಿಸೋದು ಕೂಡ ಒಂದು ಮುಖ್ಯವಾದ ಅಂಶ. ಹಬ್ಬ ಅನ್ನೋ ಪದ ಬಂದಿರೋದು ಪರ್ವ ಅನ್ನೋದ್ರಿಂದ. ಪರ್ವ ಅನ್ನೋ ಅನ್ನೋದನ್ನ ಸಾಧಾರಣವಾಗಿ ಈ ಕಬ್ಬಿನ ಜಲ್ಲೆ ಇರುತ್ತಲ್ಲ, ಅದರಲ್ಲಿ ಮಧ್ಯದಲ್ಲಿ ಆ ನೋಡ್ಸ್ ಅಂತೆಲ್ಲ ಬರುತ್ತಲ್ಲ, ಅದಕ್ಕೆ ಅದನ್ನ ಬಳಸ್ತಾರೆ. ಯಾವುದೇ ಮರದಲ್ಲೂ ಗಿಡದಲ್ಲೂ ನಾವು ಆ ನೋಡ್ಸ್ ಅನ್ನೋದನ್ನು ನೋಡಬಹುದು. ನಾವು ಕೆಲವು ಗಿಡಗಳಲ್ಲಿ ಆ ನೋಡ್ಸ್ ಅನ್ನುವಂಥದ್ದು ಎಷ್ಟು ಪವರ್ಫುಲ್ ಆಗಿರುತ್ತೆ, ಅದರಲ್ಲಿ ಜೀವರಸ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಅದನ್ನ ನೆಟ್ರೇನೆ ಗಿಡ ಬೆಳ್ಕೊಂಡ್ಬಿಡುವಂಥದ್ದು ಕೂಡ ಉಂಟು. ಹಾಗೆ ಅಲ್ಲೆಲ್ಲಾನು ಕೂಡ ರಸೋದಯ ಸ್ಥಾನಗಳು, ಸಂಧಿ ಸ್ಥಾನಗಳು, ಪ್ರತಿಯೊಂದು ನೋಡು ಕೂಡ ಒಂದು ಸಂಧಿ ಸ್ಥಾನ ಹಾಗಿರುವಂತಹದ್ದು. ಹಾಗೆ ಈ ಕಾಲ ವೃಕ್ಷದಲ್ಲಿ ಅಥವಾ ಕಾಲ ಇಕ್ಷುವಿನಲ್ಲಿ, ಅಂದ್ರೆ ಕಾಲವೆಂಬ ಕಬ್ಬಿನ ಜಲ್ಲೆಯಲ್ಲಿ ಬರುವಂತಹ ಆ ಗಿಣ್ಣುಗಳ ಸ್ಥಾನಗಳೇನೆ ಈ ಪರ್ವಗಳು ಪರ್ವಗಳು ಅದರಲ್ಲಿ ರಸೋದಯ ಅನ್ನುವಂಥದ್ದು ಉಂಟು. ಅದು ಭೋಗಕ್ಕೂ ಹೊಂದುವಂತಹದ್ದು ಮತ್ತು ಯೋಗಕ್ಕೂ ಹೊಂದುವಂತಹದ್ದು, ಧ್ಯಾನ ರಸಕ್ಕೂ ಕೂಡ ಅದು ಪೋಷಕವಾಗಿರುವಂತಹದ್ದು. ಇಂತಹವುಗಳು ಈ ಹಬ್ಬಗಳು ಅನ್ನುವಂಥದ್ದನ್ನು ಗಮನಿಸ್ಕೊಳ್ಬೇಕು.
ಯುಗಾದಿಯ ಹಬ್ಬದಲ್ಲಿ ಬಹಳ ಮುಖ್ಯವಾಗಿ ನಾವು ಮಾಡೇ ಮಾಡುವಂಥದ್ದು ಅಂತಂದರೆ ಬೇವು ಬೆಲ್ಲ ಇವುಗಳನ್ನು ಸ್ವೀಕರಣೆ ಮಾಡುವಂಥದ್ದು. ಏನಿದರ ವಿಶೇಷ ಅಂತ ಹೇಳಿದ್ರೆ, ಬೇವು ಅನ್ನುವಂಥದ್ದು ಕಹಿಯಾದ ಪದಾರ್ಥವಾದರೂ ಕೂಡ ಆರೋಗ್ಯ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಮೂಳೆಯ ತನಕ ವ್ಯಾಪಿಸಿರುವಂತಹ ವ್ಯಾಧಿಗಳನ್ನು ಕೂಡ ಇದು ಪರಿಹಾರ ಮಾಡಬಲ್ಲದು ಅಂತ ಆಯುರ್ವೇದ ತಜ್ಞರು ಅದನ್ನ ಹೇಳ್ತಾರೆ. ಮತ್ತು ಈ ಬೇವು ಬೆಲ್ಲ ಅನ್ನುವಂಥದ್ದು ನಮಗೆ ಸುಲಭವಾದ ಲೆಕ್ಕಕ್ಕೆ ಸಿಗುವ ಹಾಗೆ ಕಹಿ ಮತ್ತು ಸಿಹಿಗಳು ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಸಿಹಿ ಕಹಿ ಎರಡೂ ಬರ್ತಾನೆ ಇರುತ್ತೆ. ಆದ್ರಿಂದ ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು ಅನ್ನುವಂಥದ್ದು ಲೌಕಿಕ ಜೀವನಕ್ಕೆ ಒಂದು ಆದರ್ಶವಾದರೆ, ಅದು ಯೋಗಿಯ ಜೀವನಕ್ಕೂ ಆದರ್ಶ ಹೌದು ಅನ್ನೋದನ್ನ ಶ್ರೀರಂಗ ಮಹಾಗುರುಗಳು ತೋರಿಸಿಕೊಟ್ಟಿದ್ರು. ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭವು ಜಯ ಜಯೌ ಅನ್ನುವಂಥದ್ದು ಯೋಗಿಯ ಆದರ್ಶವೂ ಹೌದು. ಆದ್ದರಿಂದ ಈ ರೀತಿಯಾಗಿ ಲೈಫನ್ನೇ ಒಂದು ಬ್ಯಾಲೆನ್ಸ್ ಆಗಿ ತೆಗೆದುಕೊಂಡು ಹೋಗುವಂತಹದ್ದು ಮತ್ತು ಕಾಲಘಟ್ಟಗಳಲ್ಲಿ ಬರುವಂತಹ ವಿಶೇಷವಾದ ರಸಗಳನ್ನು ಗಮನಿಸಿಕೊಂಡು ಅದರ ಆಸ್ವಾದನೆಯನ್ನ ಅಂತರಂಗಕ್ಕೂ ಬಹಿರಂಗಕ್ಕೂ ಸಲ್ಲುವಂತೆ, ಯೋಗಕ್ಕೂ ಭೋಗಕ್ಕೂ ಸಲ್ಲುವಂತೆ ಮಾಡುವುದೇ ಈ ನಮ್ಮ ಎಲ್ಲ ಹಬ್ಬಗಳ ಮತ್ತು ವಿಶೇಷವಾಗಿ ಈ ಯುಗಾದಿ ಹಬ್ಬದ ಒಂದು ವಿಶೇಷ ಅನ್ನೋದನ್ನು ಜ್ಞಾಪಿಸಿಕೊಂಡು ತಮಗೆಲ್ಲರಿಗೂ ನಮಸ್ಕರಿಸಿ ಈ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.